ಸಾಕಷ್ಟು ವಿದ್ಯಾರ್ಥಿಗಳು ಬೇರೆ ದೇಶದಲ್ಲಿ ಆಸ್ಟ್ರೇಲಿಯಾ ಇರ್ಬೋದು, ಕೆನಡಾ ಇರ್ಬೋದು, ಆ, ಸಿಂಗಾಪುರ್, ಮಲೇಷಿಯಾ, ಈ ಥರ ನಾ ದುಬೈ ಇರ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಸಾಕಷ್ಟು ನಮ್ಮದು ಎನ್ ಟಿ ಟಿ ಎಫ್ ವಿದ್ಯಾರ್ಥಿಗಳು ಆ, ಉದ್ಯೋಗವನ್ನು ಮಾಡ್ತಾ ಇದ್ದಾರೆ.
ಈ ಏನು ಪ್ರಾಜೆಕ್ಟ್ಸ್ ಮಾಡಿದಾರಲ್ಲ ಇವರೆಲ್ಲ mechatronics second year and third year trainees ಹುಡುಗರು. ಆಮೇಲೆ ಇವು ಏನಂದಿವಲ್ಲ ರೋಬೋಟ್ಸ್. ಓಕೆ, ಈ.
ರೆಪ್ಯೂಟೆಡ್ ಕಂಪ್ನಿಯಲ್ಲಿ ಇವಾಗ ನೀವು ನೋಡ್ತಾ ಇರ್ಬೋದು Toyota Kirloskar four point three lakhs per annum. So ಇಷ್ಟೊಂದು ಸ್ಯಾಲ್ರಿ ಪ್ಯಾಕೇಜ್ನ ಕೊಟ್ಟು ಈ ವೈಷ್ಣವಿ ದೀಕ್ಷಿತ್, ಕಾವ್ಯ ನೋಡಿ ಇಲ್ಲಿ ಸಾಕಷ್ಟು ವಿದ್ಯಾರ್ಥಿನಿಯರು ಅವರೆಲ್ಲ ಒಳ್ಳೊಳ್ಳೆ ಪ್ಯಾಕೇಜಲ್ಲಿ ಹೋಗ್ತಾ ಇದ್ದಾರೆ. ಸೊ ಈ ವರ್ಷ ನಾವು ಮಿನಿಮಮ್ ಮಿನಿಮಮ್ ಇಪ್ಪತ್ತೈದು ಸಾವಿರ ಟೇಕ್ ಹೋಮ್ ಇರ ಇರು ಕೊಡುವಂಥ ಕಂಪ್ನಿಗಳನ್ನ ಮಾತ್ರ ನಾವು ಇನ್ವೈಟ್ ಮಾಡಿದ್ದೀವಿ ಕ್ಯಾಂಪಸ್ ಇಂಟರ್ವ್ಯೂಗೆ. ಇಮಿಡಿಯೇಟ್ ತ್ರೀ ಇಯರ್ಸ್ ಮಾಡಿಬಿಟ್ಟು ಜಾಬಲ್ಲಿ ಹೋಗಿ ತಮ್ಮ ಫ್ಯಾಮ್ಲೀಸ್ಗೆ ಸಪೋರ್ಟ್ ಮಾಡುವಂಥವ್ರು ಆದಷ್ಟು ಈ ಒಂದು ಕೋರ್ಸ್ನ ಪ್ರಿಫರ್ ಮಾಡ್ತಾರೆ.
ನನ್ನ ಹೆಸರು ಭಾವನಾ ಅಂತ.
ಹೈಯರ್ ಎಜು.
ನಾನು N T T F course ಮುಗಿಸಿದ್ದೀನಿ ಮೆಕೆಟ್ರಾನಿಕ್ಸಲ್ಲಿ. ನನಗೆ ರೀಸೆಂಟಾಗಿ ಪ್ಲೇಸ್ಮೆಂಟ್ ಆಯಿತು ವಿಪ್ರೋ ಪಾರಿ ಕಂಪ್ನೀಲಿ. ಆ್ಯಂಡ್ ನನಗೆ ಇವಾಗ monthly twenty five thousand salary ಇದೆ.
ಆತ್ಮೀಯ ವೀಕ್ಷಕರೇ, ನಾನೀಗ ಧಾರವಾಡದ ಎನ್ ಟಿ ಟಿ ಎಫ್ ಎಂಬ ಶಿಕ್ಷಣ ಸಂಸ್ಥೆಯ ಕ್ಯಾಂಪಸ್ಸಲ್ಲಿದ್ದೇನೆ. S S L C result ಬಂದ ನಂತರ ಯಾವ ಕೋರ್ಸನ್ನು ಮಾಡಬೇಕು, ಯಾವ ಕೋರ್ಸನ್ನು ಮಾಡಿದರೆ ಬೇಗ ಕೆಲಸ ಸಿಗ್ತದೆ ಎಂಬ ಚಿಂತೆ ವಿದ್ಯಾರ್ಥಿಗಳಲ್ಲಿ ಹಾಗೂ ಪಾಲಕರಲ್ಲಿ ಕಾಡ್ತಾ ಇರ್ತದೆ. ಸೊ ನಾನೀಗ ಬಂದಿರುವ ಎನ್ ಟಿ ಟಿ ಎಫ್ ಎಂಬ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಮೂರು ವರ್ಷದ ಡಿಪ್ಲೊಮಾ ಕೋರ್ಸನ್ನು ಮಾಡಿದರೆ ಆ ಡಿಪ್ಲೊಮಾ ಕೋರ್ಸನ್ನು ಮಾಡಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟನ್ನು ಕೊಡಲಾಗ್ತಾ ಇದೆ. ಹಾಗಾದರೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಯಾವ್ಯಾವ ಕೋರ್ಸ್ಗಳಿದ್ದಾವೆ, ಇಲ್ಲಿ ಕಲಿತ್ರೆ ಯಾವ್ಯಾವ ಜಾಬ್ಗಳು ಸಿಗ್ತವೆ, ಅಂದರೆ ಎಷ್ಟು ಸಂಬಳದ ಜಾಬನ್ನು ಇಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಪಡಿಬೋದು, ಪಡಿತಾ ಇದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ.
Good morning everyone. ನನ್ನ ಹೆಸರು ಸವಿತಾ ಅಂತ. ನಾನು ಕಂಪ್ಯೂಟರ್ ಇಂಜಿನಿಯರಿಂಗ್ ಕೋರ್ಸ್ ಒಳಗೆ ಇವತ್ತು ಫೋರ್ತ್ ಸೆಮ್ ಪರ್ಸ್ಯೂ ಮಾಡತ್ತಿದ್ದೇನೆ. ಮತ್ತು ನಮ್ದು ಕೋರ್ಸ್ ಒಳಗೆ ಕಂಪ್ಯೂಟರ್ ಹಾರ್ಡ್ವೇರ್ ಆಮೇಲೆ ಸಾಫ್ಟ್ವೇರ್ ಬಗ್ಗೆ ಎಲ್ಲ ಕಲಿತೇವೆ ನಾವು. ಸಾಫ್ಟ್ವೇರ್ ಅಂದರೆ ನಮ್ದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಅದು ಎಲ್ಲ ಕಲಿಸ್ತಾರೆ. ಮತ್ತು ಹಾರ್ಡ್ವೇರ್ ಅಂದರೆ ನಮ್ದು ಬೇಸಿಕ್ ಕಂಪ್ಯೂಟರ್ ಹಾರ್ಡ್ವೇರು ಮತ್ತು ಬೇಸಿಕ್ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಅದು ಕಲಿತೇವೆ. ಆಮೇಲೆ ಸೈಬರ್ ಸೆಕ್ಯೂರಿಟಿ, ಕ್ಲೌಡ್ ಕಂಪ್ಯೂಟಿಂಗ್ ಇದ್ರ ಇದು ಎಲ್ಲ ಕಲಿಸ್ತಾರೆ. ಆಮೇಲೆ ಲೈಕ್ ರೀಸೆಂಟ್ ಎಮರ್ಜಿಂಗ್ ಟೆಕ್ನಾಲಜೀಸ್ ಅಂದರೆ A I and M L ಇದು ಎಲ್ಲ ಕಲಿಸ್ತಾರೆ ನಮ್ಮಲ್ಲಿ.
ಎಲ್ಲರಿಗೂ ನಮಸ್ಕಾರ. N T T F technical training centre ಧಾರವಾಡಗೆ ಎಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಎನ್ ಟಿ ಟಿ ಎಫ್ ಪ್ರವೇಶಗಳು ಪ್ರಾರಂಭವಾಗಿವೆ. S S L C, P U C ಮತ್ತು I T I ಮುಗಿಸಿದಂಥ ಎಲ್ಲ ಮಕ್ಕಳಿಗೆ ಎನ್ ಟಿ ಟಿ ಎಫ್ದಲ್ಲಿ ಬೇರೆ ಬೇರೆ ಕೋರ್ಸ್ಗಳು ಕಲಿಯುವ ಅವಕಾಶವಿದೆ. ಈಗಾಗಲೇ ಮಕ್ಕಳು ಬಂದು ಅಡ್ಮಿಷನ್ ಪಡೀತಾ ಇದ್ದಾರೆ.
ಕಳೆದ ಅರವತ್ತು ವರ್ಷಗಳಿಂದ ಎನ್ ಟಿ ಟಿ ಎಫಲ್ಲಿ ಕಲಿತಂಥ ಎಲ್ಲ ಮಕ್ಕಳಿಗೆ ನಾವು ಉತ್ತಮವಾದ ಉದ್ಯೋಗ ಅವಕಾಶವನ್ನು ಒದಗಿಸಿ ಕೊಡ್ತಾ ಇದ್ದೇವೆ. ಇನ್ನು ಮುಂದೆಯೂ ಸಹ ಇಲ್ಲಿ ಕಲಿತಂಥ ಎಲ್ಲ ಮಕ್ಕಳಿಗೆ ಉತ್ತಮವಾದ ಉದ್ಯೋಗ ಅವಕಾಶ ಇದೆ. ಇದರ ಸದುಪಯೋಗವನ್ನು ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಳ್ಳಿರಿ.
ಟೂಲ್ ಇಂಜಿನಿಯರಿಂಗ್ ಡಿಜಿಟಲ್ ಮ್ಯಾನುಫ್ಯಾಕ್ಚರಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಂದು ವರ್ಕ್ಶಾಪ್ ಇದೆ. ಸೊ ಇಲ್ಲಿ ಹೆಂಗಂತಂದ್ರೆ ಈಗ ಸೆಕೆಂಡ್ ಇಯರ್ ಟ್ರೈನೀಸ್ ಎಲ್ಲ ವರ್ಕ್ ಮಾಡತ್ತಾರೆ ಈಗ ಇಲ್ಲಿ. ಸೊ ಇವರೆಲ್ಲ ನಮ್ಮದು second year trainees, tool engineering digital manufacturing trainees ಎಲ್ಲ ಇವರು. ಸೊ ಇದೆಲ್ಲ ಬೆಂಚ್ ವೈಸ್ ಎಲ್ಲ ಇವು. ಸೊ ನಾರ್ಮಲಿ ಅವರು ಬೇಸಿಕಲಿ ಅವರು ಬೆಂಚ್ ವೈಸ್ ಮೇಲೆ ಜಾಬ್ಸನ್ನ ಪ್ರಿಪೇರ್ ಮಾಡ್ಕೊಂಡೆ ಆಮೇಲೆ ಅವರು ಮಷಿನಿಂಗ್ ಹೋಗ್ತಾರೆ. ಮಷಿನಿಂಗ್ ಅಂತಂದರೆ ಟೂ ಟೈಪ್ಸ್ ಬರುತ್ತೆ, ಒಂದು ಕನ್ವೆನ್ಷನಲ್ ಮಷಿನಿಂಗ್, ಇನ್ನೊಂದು ನಾನ್ ಕನ್ವೆನ್ಷನಲ್ ಮಷಿನಿಂಗ್. ಸೊ ಇಲ್ಲೆಲ್ಲ ಫ್ಯಾಕ್ಟ್ರಿ ಒಳಗೆ ಏನು ಯೂಸ್ ಮಾಡ್ತಾರಲ್ಲ ರೀ, ಸೊ ಇಂಡಸ್ಟ್ರಿ ಒಳಗೆ ಯೂಸ್ ಮಾಡೋ ಮಷಿನರೀಸನ್ನ ನಾವೆಲ್ಲ ಇಲ್ಲಿ ನಮ್ಮ ವರ್ಕ್ಶಾಪ್ದಾಗ ಯೂಸ್ ಮಾಡ್ತೇವೆ. ಸೊ ಇಲ್ಲೆಲ್ಲ ವೆಲ್ ಟ್ರೈನ್ ಆಗಿಬಿಡ್ತಾರೆ ಇಲ್ಲಿ ಅವರು. ಸೊ ಇವರು ಪ್ಲೇಸ್ಮೆಂಟ್ ಏನೈತಲ್ಲ, ಅಲ್ಲಿ ಹೋದ್ಮೇಲೆ ಇವರು ವರ್ಕ್ ಮಾಡಬೇಕು, ಅವ್ರಿಗೆ ಟ್ರೈನಿಂಗ್ ಎಕ್ಸ್ಟ್ರಾ ಟ್ರೈನಿಂಗ್ ಕೊಡ್ಬೇಕು ಅವಶ್ಯಕತೆ ಇಲ್ಲ. ಸೊ ಆಲ್ರೆಡಿ ಇಲ್ಲಿ ಪ್ರಿಪೇರ್ ಆಗಿ ವೆಲ್ ಟ್ರೈನ್ ಆಗಿರೋದ್ರಿಂದ ಕಂಪ್ನಿಗಳು ನಮ್ಮಲ್ಲಿ ಬಂದು ಹೈರ್ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ ಅವರು.
ಹಾಂ,
ಸೊ ಧಾರವಾಡ ಎನ್ ಟಿ ಟಿ ಎಫ್ಗೆ ನಿಮಗೆ ಸುಸ್ವಾಗತ. ನಾನು ಪ್ರವೀಣ್ ಕೊನೇರಿ ಹಾಗೂ ಇವರು ನಮ್ಮ ಇಂಜಿನಿಯರ್ ಗ್ರ್ಯಾಜುಯೇಟ್ಸ್. ಇಂಜಿನಿಯರಿಂಗ್ ಮುಗಿಸಿ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮುಗಿಸಿ ಇಲ್ಲಿ ನಮ್ಮಲ್ಲಿ ತರಬೇತಿ ಪಡೆಯೋಕ್ಕೆ ಬಂದಿದ್ದಾರೆ. ಇದು C N C lathe, two axis machine ಇದು.
ಮೆಕ್ಯಾನಿಕಲ್ ಇಂಜಿನಿಯರ್ ಮುಗಿಸಿ ಬಂದಿದ್ದಾರೆ, ಇಂಜಿನಿಯರಿಂಗ್ ಮಾಡಿ ಮುಗಿಸಿ.
ಹೌದು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿ ನಮ್ಮಲ್ಲಿ ಒನ್ ಇಯರ್ಸ್ ಒನ್ ಇಯರ್ ತರಬೇತಿಗೆ ಬಂದಿದ್ದಾರೆ. One year so hands on skill ಇದೆ.
ಓ, ಆ ಕೋರ್ಸು ಇದೆ ಇಲ್ಲಿ. ಹ್ಞೂ
ಇದು ಸಿ ಎನ್ ಸಿ ಲೇತ್ ಅಂತ ಎರಡು ಆಕ್ಸಸ್ ಮಷೀನ್ ಸರ್ ಇದು.
ಹ್ಞೂ ಹ್ಞೂ
Is just start operating this. Will start with the spindle rotation.
ನೀವು ಇಂಜಿನಿಯರಿಂಗ್ ಮಾಡಿ ಬಂದಿರಿ, ಯಾವ college?
Come
Jharkhand. O, Jharkhand.
industry ಒಳಗೆ ಏನು ನಡೆಯುತ್ತೆ ಸೇಮ್ ಅದೇ ತರಬೇತಿ ನಮ್ಮ ಇಲ್ಲಿ ಕೊಡ್ತೇವೆ ನಾವು.
ಹ್ಞೂ
ಈವನ್ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ಗೆ ನಾವು ಕೊಡ್ತೇವೆ.
ಓ, ಇವರೆಲ್ಲ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್.
ಎಲ್ಲ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ ಅಕ್ರಾಸ್ ಇಂಡಿಯಾಯಿಂದ ಬಂದಿದ್ದಾರೆ.
ಓಕೆ. ಹಾಂ ಹಾಂ.
ಜಾರ್ಖಂಡ್, ಆ, Madhya Pradesh, Bihar, Telangana, Andhra Pradesh.
My name is Suresh Teja. I am from Andhra Pradesh. I have completed my mechanical engineering last year.
ಇವರು ಯಾಕೆ ನೇರವಾಗಿ ಕಂಪ್ನಿಗೆ ಜಾಯ್ನ್ ಆಗಲಿಲ್ಲ?
ಇವ್ರಿಗೆ ಬೇಕಾದಂಥ ಬೇಸಿಕ್ ಹ್ಯಾಂಡ್ಸ್ ಆನ್ ಸ್ಕಿಲ್ ಆ ನಾಲೆಜ್ ಇರೋದಿಲ್ಲ.
ಸ್ಕಿಲ್ಸ್. ಹಾಂ ಹಾಂ, ಆ ನಾಲೆಜ್ ಇರೋದಿಲ್ಲ.
ಸೊ ನಮ್ಮಲ್ಲಿ ಬಂದು ಆ ತರಬೇತಿಯನ್ನು ಉನ್ನತವಾದ ಹ್ಯಾಂಡ್ಸ್ ಆನ್ ಸ್ಕಿಲ್ ಎಲ್ಲ ಮಷೀನನ್ನು ಆಪ್ರೇಟ್ ಮಾಡಲಿಕ್ಕೆ ನಾವು ಒಂದು ವರ್ಷ ಅವಧಿಯಲ್ಲಿ ಇವರಿಗೆಲ್ಲ ಮಷೀನ್ಗಳನ್ನು ತರಬೇತಿ ಮಾಡ್ತೀವಿ.
ಹ್ಞೂ ಸರ್ಟಿಫಿಕೇಟ್ ಕೋರ್ಸನ್ನು ಮಾಡ್ತೀರಿ.
ಸರ್ಟಿಫಿಕೇಟ್ ಆಗಲಿ, ಅವ್ರಿಗೆ ಬೇಸಿಕ್ ಡಿಪ್ಲೊಮಾ ಆಗಲಿ, ಪೋಸ್ಟ್ ಡಿಪ್ಲೊಮಾ ಆಗಲಿ, ಪೋಸ್ಟ್ ಇಂಜಿನಿಯರಿಂಗ್ ಕೋರ್ಸಸ್ಗಳನ್ನು ನಾವು ಇಲ್ಲಿ ಮಾಡ್ತೇವೆ.
ಹ್ಞೂ ಹ್ಞೂ ಓಕೆ.
ಎಲ್ಲ ಮಷಿನ್ ತರಬೇತಿಯನ್ನು ಕೊಡ್ತೇವೆ ನಾವು ಇಲ್ಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲತಾ ನಾಯ್ಡು ಅಂತ. ನಾನು ಎನ್ ಟಿ ಟಿ ಎಫ್ ಧಾರವಾಡದಲ್ಲಿ ವೈಸ್ ಪ್ರಿನ್ಸಿಪಲ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕಳೆದ ಹದಿನೈದು ವರ್ಷಗಳಿಂದ ನಾನು ಈ ಸಂಸ್ಥೆಗೆ ಇಲ್ಲಿ ಕೆಲಸ ಮಾಡ್ತಿರೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಮ್ಮಲ್ಲಿ N T T F is famous ಯಾಕಿದೆ ಅಂತಂದರೆ, ನಮ್ಮಲ್ಲಿ ಯಾವುದೇ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರವೇಶ ಪಡ್ಕೊಂಡಿರ್ತಾರಲ್ಲ, ಅಡ್ಮಿಷನ್ಸ್ ತೊಗೊಂಡಿರ್ತಾರೆ. ಸೊ ಎಲ್ಲರಿಗೂ ನಾವು ಒಂದು ಪ್ಲೇಸ್ಮೆಂಟ್ ಅನ್ನೋದು ಅಸಿಸ್ಟೆನ್ಸ್, ಪ್ಲೇಸ್ಮೆಂಟ್ ಅಸಿಸ್ಟೆನ್ಸ್ ಅನ್ನೋದು ಜಾಬ್ ಒಂದು ಏನಿದೆಯಲ್ಲ ಕನ್ಫರ್ಮ್ ಆಗಿ ಅವರು ಪಡ್ಕೊಂಡೇ ಹೊರಗಡೆ ಹೋಗ್ತಾ ಇರ್ತಾರೆ.
ಜಾಬನ್ನು
ನಮ್ಮಲ್ಲಿ ಜಾಯಿನ್ ಆಗುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ಜಾಬಿನ ನಿರೀಕ್ಷೆಯಿಂದನೇ ಜಾಯ್ನ್ ಆಗ್ತಾರೆ. So immediate after three years of completion of diploma, ನಮ್ಮಲ್ಲಿ ಮೂರು ರೀತಿಯ ಡಿಪ್ಲೊಮಾ ಕೋರ್ಸಸ್ನ ನಾವಿಲ್ಲಿ ರನ್ ಮಾಡ್ತಾ ಇದ್ದೀವಿ. Diploma in tool and die making, diploma in mechatronics, diploma in computer engineering ಅಂತ. ಮತ್ತು ಒನ್ ಇಯರ್ ಕೋರ್ಸಸ್ಸು ನಮ್ಮಲ್ಲಿದೆ. ಅದು ಅದು ಬಂದುಬಿಟ್ಟು post diploma in tool design ಮತ್ತು ಸರ್ಟಿಫಿಕೇಟ್ ಕೋರ್ಸು ಇದೆ ಒನ್ ಇಯರ್ದು. ಯಾವುದೇ ಒಂದು ಕೋರ್ಸನ್ನು ನಾವು ಇಲ್ಲಿ ಯಾರು ಜಾಯಿನ್ ಆಗ್ತಾರೆ ಪ್ರತಿಯೊಬ್ಬರಿಗೂ ನಾವು ಪ್ಲೇಸ್ಮೆಂಟ್ ಅಸಿಸ್ಟೆನ್ಸ್ನ ಒದಗಿಸ್ಕೊಡ್ತೀವಿ. ಸೊ ಇಲ್ಲಿ ನೀವು ಕೆಲವೊಂದು ಬೋರ್ಡ್ಸ್ನ ನೋಡ್ತಿರ್ಬೋದು. As an inspiration to the students ಕೆಲವೊಂದು ಟೆಸ್ಟಿಮನೀಸ್ ನಾವು ಇಲ್ಲಿ ಹಾಕಿದ್ದೀವಿ. ಬೆರಳೆಣಿಕೆ ಅಷ್ಟೇ ಟೆಸ್ಟಿಮನೀಸ್ ನಾವು ಹಾಕೋಕ್ಕೆ ಸಾಧ್ಯ. ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮಲ್ಲಿ ಏನು ಕಲಿತಾ ಇದ್ದಾರೆ ಎಲ್ಲರೂ ಲೈಫಲ್ಲಿ ತುಂಬ ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ. ಸಾಕಷ್ಟು ಜನ ಮೋಸ್ಟ್ ಆಫ್ the students ಅವರು ವಿದೇಶದಲ್ಲೇ ಸೆಟ್ಲ್ ಆಗಿದ್ದಾರೆ. ತಮ್ಮದೇ ಆದಂಥ ಓನ್ ಇಂಡಸ್ಟ್ರೀಸ್ ನಮ್ಮ ಭಾರತದಲ್ಲೂ ಕೂಡ ಹಾಕಿದ್ದಾರೆ. ದೊಡ್ಡ ದೊಡ್ಡ ಕಂಪ್ನಿನ ಸಿ ಇ ಒ ಎಲ್ಲ ಆಗಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ಅಮಿತ್ ಕುಲಕರ್ಣಿ ಅಂತ, just year of passing is two thousand nine. ಅವರು ಮಾಡಿರೋದು ಡಿಪ್ಲೊಮಾ ಇನ್ ಮೆಕೆಟ್ರಾನಿಕ್ಸ್ ಅನ್ನೋ ಒಂದು ಕೋರ್ಸ್ನ. ನಾವು he is a director of Santum Oil Field Services Limited. ಹಾಗೆ ಇವ್ರದ್ದು ಹುಬ್ಳಿಯಲ್ಲಿ ಇವ್ರದ್ದೇ ಆದಂಥ ಒಂದು ಸ್ವಂತ ಒಂದು ಕಂಪ್ನಿ ಕೂಡ ಇವರು ಹಾಕಿದ್ದಾರೆ. ಹೀಗೆ.
ನಾನು ಹೇಳಿದಾಗೆ ನಮ್ಮಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಏನು ಕಲ್ತಿದ್ದಾರೆ, ಈ ನೀವೆಲ್ಲ ನಾವು ನೋಡ್ತಾ ಇರ್ಬೋದು. ಇವರು ಎಲ್ಲ ನಮ್ಮ ಹಳೆಯ ವಿದ್ಯಾರ್ಥಿಗಳು. ಟೂ ತೌಸಂಡ್ ತರ್ಟೀನಲ್ಲಿ ಪಾಸ್ಔಟ್ ಆದಂಥ ವಿದ್ಯಾರ್ಥಿ. ಇವರು ಬೇರೆ ಬೇರೆ ಒಂದು ಇಂಡಸ್ಟ್ರಿಯಲ್ಲಿ ಉತ್ತಮವಾದ ಒಂದು ಪೊಸಿಷನ್ನ ಲೀಡ್ ಮಾಡ್ತಾ ಇದ್ದಾರೆ ಇವತ್ತೆಲ್ಲರೂ. ಹಾಗೆಯೇ ನೀವು ಇಲ್ಲಿ ನೆಕ್ಸ್ಟ್ ನೋಡ್ತಾ ಇರ್ಬೋದು, ಇವರು ಮಲ್ಲಿಕಾರ್ಜುನ್ ಸತ್ಯನವ್ರಂತ. ಇವರು ತಮ್ಮದೇ ಆದಂಥ ಒಂದು ಸ್ವಂತ ಇಂಡಸ್ಟ್ರಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ ಪೂನಾದಲ್ಲಿ.
ಇಲ್ಲೇ ಕಲ್ತವ್ರು ಸರ್?
ಇಲ್ಲೇ ಧಾರವಾಡದಲ್ಲಿ ಕಲ್ತವರು. Impact Tools Crafts Private Limited ಅಂತ ಅವ್ರದ್ದೇ ಆದಂಥ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇವತ್ತು ನೂರಾರು ಜನಕ್ಕೆ ಅವರು ಉದ್ಯೋಗವನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆಯೇ ಮತ್ತೊಬ್ಬರು ವಿದ್ಯಾರ್ಥಿ ಇಲ್ಲೇ ಧಾರವಾಡದಲ್ಲಿ ಕಲ್ತವರು. ಇವತ್ತು ಇವರು ಕೂಡ ಬೇರೆ ಒಂದು ದೇಶದಲ್ಲಿ ಉದ್ಯೋಗವನ್ನು, ವಿದೇಶದಲ್ಲಿ ಇವರು ಕೂಡ ಒಂದು ಉದ್ಯೋಗವನ್ನು ಮಾಡ್ತಾ ಇದ್ದಾರೆ.
ವಿದೇಶದಲ್ಲಿ? ಓ, ವಿದೇಶದಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ ನೋಡಿ.
ಇವರು ಸಚಿನ್ ಕುಲಕರ್ಣಿ ಅಂತ, ಇವರು ಕೂಡ ನಮ್ಮ ಧಾರವಾಡದ ವಿದ್ಯಾರ್ಥಿ. ಇವರು ಕೂಡ ತಮ್ಮದೇ ಆದಂಥ ಎರಡು ಕಂಪ್ನಿಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ ಹಾಗೂ ಸಾಕಷ್ಟು ಜನರಿಗೆ ಉದ್ಯೋಗವನ್ನು ಕೂಡ ಕೊಡ್ತಾ ಇದ್ದಾರೆ.
ಹಲವಾರು ಜನರಿಗೆ ಉದ್ಯೋಗದಾತರಾಗಿದ್ದಾರೆ, ಅನ್ನದಾತರಾಗಿದ್ದಾರೆ.
ಅನ್ನದಾತರಾಗಿದ್ದಾರೆ. ವಿಜಯ್ ಕುಮಾರ್ ಚಬ್ಬಿ ಅಂತ, he is also owner of Adaptive Engineering Solution ಅಂತ. ಇವರು ಕೂಡ ನಮ್ಮ ಧಾರವಾಡದ ವಿದ್ಯಾರ್ಥಿ.
ಅಂದ್ರೆ ಮೂರು ವರ್ಷ ಕಲ್ತವ್ರು ಇವರು, ಮೂರು ವರ್ಷ ಡಿಪ್ಲೊಮಾ ಕೋರ್ಸ್.
ಮೂರೇ ವರ್ಷ ಕಲ್ತವ್ರು ಸರ್ ಇವರು.
ಓಹೋ,
ಮೂರು ವರ್ಷ ಕಲ್ತಾದ ನಂತರ ಇಂಡಸ್ಟ್ರಿಯಲ್ಲಿ ಒಂದು ಸ್ವಲ್ಪ ದಿವಸ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ಅವ್ರದ್ದೇ ಆದಂಥ ಉದ್ಯೋಗವನ್ನು, ಉದ್ಯಮವನ್ನು ಸ್ಟಾರ್ಟ್ ಮಾಡ್ತಾರೆ. ಹಾಗೂ ಸಾಕಷ್ಟು ವಿದ್ಯಾರ್ಥಿಗಳು ಬೇರೆ ದೇಶದಲ್ಲಿ, ಆಸ್ಟ್ರೇಲಿಯಾ ಇರ್ಬೋದು, ಕೆನಡಾ ಇರ್ಬೋದು, ಸಿಂಗಾಪುರ್, ಮಲೇಷಿಯಾ, ಈ ಥರ ನಾ ದುಬೈ ಇರ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಸಾಕಷ್ಟು ನಮ್ಮದೇ ಎನ್ ಟಿ ಡಿ ಎಫ್ ವಿದ್ಯಾರ್ಥಿಗಳು ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಇವರು ನಮ್ಮದು ಒಂದು ಪೋಸ್ಟ್ ಡಿಪ್ಲೊಮಾ ಟೂಲ್ ಡಿಸೈನ್ ಅಂತ ಒನ್ ಇಯರ್ ಕೋರ್ಸ್ ಏನು ನಾನು ಆಲ್ರೆಡಿ ಹೇಳಿದೆ, ಆ ಒಂದು ಕೋರ್ಸನ್ನು ಕಂಪ್ಲೀಟ್ ಮಾಡಿ ಇವತ್ತು ಒಂದು ಒಂದೇ ವರ್ಷ ಇವರು ಡಿಸೈನಿಂಗ್ ಕೋರ್ಸನ್ನು ಮಾಡಿದರು.
ಒಂದೇ ವರ್ಷ ಕಲ್ತವ್ರು ಇಲ್ಲಿ. ಹಾಂ,
ಇವರು ಕೂಡ ಇವತ್ತು ಒಂದು ಒಳ್ಳೆಯ ಕಂಪ್ನಿಯಲ್ಲಿ ಡಿಸೈನ್ ಟೀಮ್ ಇಂಜಿನಿಯರ್ ಅಂತ ಲೀಡ್ ಅಂತ ಮಾಡ್ತಾ ಇದ್ದಾರೆ.
ಓ, ಒಳ್ಳೆ ಸಂಬಳ ಇರುವ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಜೊತೆಗೆ ಸ್ವ ಉದ್ಯೋಗವನ್ನು ಮಾಡಿ ಹಲವಾರು ನಿರುದ್ಯೋಗಿಗಳಿಗೆ ಉದ್ಯೋಗದಾತರು ಸಹ ಆಗಿದ್ದಾರೆ.
ಉದ್ಯೋಗನೂ ಕೂಡ. ಆಯ್ತು ಸರ್,
ಸೊ ಕೇವಲ ಒಂದೇ ವರ್ಷ ಕಲಿತಂಥ ವಿದ್ಯಾರ್ಥಿಗಳು ಸಹ ಇಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸೋದು, ಜೊತೆಗೆ ಸ್ವ ಉದ್ಯೋಗವನ್ನು ಮಾಡಿರುವುದನ್ನು ನಾವಿಲ್ಲಿ ಗಮನಿಸಬಹುದು.
ಖಂಡಿತ.
ನಮ್ಮಲ್ಲಿ ಕ್ಯಾಂಪಸ್ ಪ್ಲೇಸ್ ಕ್ಯಾಂಪಸ್ಸಿಗೆ ರೆಪ್ಯೂಟೆಡ್ ಕಂಪ್ನೀಸ್ ಬಂದು ನಮ್ಮ ಮ- ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಐದನೇ ಸೆಮೆಸ್ಟ್ರಲ್ಲಿ ಯಾವಾಗಿರ್ತಾರೆ ಅವಾಗಿಂದಲೇ ನಾವು ಪ್ಲೇಸ್ಮೆಂಟ್ನ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಅವರು ಫೈನಲ್ ಇಯರ್ ಎಂಟರ್ ಆಗ್ತಿರುವಂಗೆ ಅವರು ಒಂದು ಪ್ಲೇಸ್ಮೆಂಟ್ಸ್ ಗೆ ತಯಾರಿ ಆಗಲಿ, ಇಂಟರ್ವ್ಯೂ ಕೊಡೋದಾಗಲಿ, ಪ್ಲೇಸ್ ಆಗೋದಾಗಲಿ ಆಗ್ತಾ ಇರುತ್ತೆ. ಸೊ ಹೌದು, ಇವತ್ತಿಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಏನು ನಾವು ಡಿಸ್ಪ್ಲೇ ಮಾಡಿದ್ದೀವಿ, ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು ಪ್ಲೇಸ್ಮೆಂಟ್ ಡೀಟೇಲ್ಸ್.
ಒಂದು ಇಂಟರ್ವ್ಯೂಗೆಲ್ಲ ನೀವೇ ಟ್ರೈನಿಂಗ್ ಕೊಡ್ತೀರಾ?
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಟೊಯೋಟಾ ಕಿರ್ಲೋಸ್ಕರ್ ಆಗಿರಲಿ, ಫಿಲಿಪ್ಸ್ ಆಗಿರಲಿ, ಕಾಟ್ಮ್ಯಾಕ್, I T W, Renata, Faith Automation. So ಈ ರೀತಿ ಗೋದ್ರೇಜ್, ವಿಪ್ರೋಪಾರಿ, ಈ ರೀತಿ ಒಳ್ಳೆ ಒಳ್ಳೆ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ಲೇಸ್ ಆಗ್ತಾರೆ. ಈ ವರ್ಷವೂ ನಾವು ಎರಡು ಸಾವಿರದ ಇಪ್ಪತ್ತೈದನೆಯ ಎಲ್ಲ ಪ್ಲೇಸ್ಮೆಂಟ್ಸ್ನ ಮುಗಿಸಿ ಆಲ್ರೆಡಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಕೋರ್ಸ್ ಮುಗಿಯೋದು ಬಂದುಬಿಟ್ಟು ಜೂನ್ ಥರ್ಟಿಯತ್ ಜೂನ್, ಬಟ್ ಮೇಯಿಂದನೇ ಅವರು ಎಲ್ಲರೂ ತಮ್ಮ ಇಂಟರ್ನ್ಶಿಪ್ ಪ್ರೋಗ್ರಾಮ್ಗಾಗಿ ಬೇರೆ ಬೇರೆ ಕಂಪ್ನಿಗಳಿಗೆ ಹೋಗಿಬಿಟ್ಟಿದ್ದಾರೆ. ಇವಾಗ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಕ್ಯಾಂಪಸಲ್ಲಿ ಇಲ್ಲ, ಎರಡು ಸಾವಿರದ ಇಪ್ಪತ್ತೈದರವರೇನೆ. So already they are in on job.
ಎಲ್ಲ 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 ವಿದ್ಯಾರ್ಥಿ
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಓನ್ಲಿ ಯಾರು ಹೈಯರ್ ಸ್ಟಡೀಸ್ ಮಾಡಬೇಕು ಅನ್ಕೋತಾ ಇದ್ದಾರೆ ಅವರು ಕ್ಯಾಂಪಸಲ್ಲಿ ಇದ್ದಾರೆ ಮಾತ್ರ.
ನನ್ನ ಹೆಸರು ವಿಶ್ವನಾಥ್ ಎಂ ಬಣಕಾರ್ ಅಂತ ಹೇಳಿ. ಸೊ ಈ ಏನು ಪ್ರಾಜೆಕ್ಟ್ಸ್ ಮಾಡಿದಾರಲ್ಲ ಇವರೆಲ್ಲ mechatronics second year and third year trainees ಹುಡುಗರು. ಆಮೇಲೆ ಇವು ಏನಂದಿವಲ್ಲ ರೋಬೋಟ್ಸ್. ಓಕೆ, ಈ ಪ್ರಾಜೆಕ್ಟ್ಸ್ ಏನದಾವ ರಿಯಲ್ ರೋಬೋಟ್ಸು, ಸಮ್ ಏನೋ ಪಿಕ್ ಆ್ಯಂಡ್ ಡ್ರಾಪ್ ರೋಬೋಟ್ಸ್ ಮಾಡಿದ್ದಾರೆ. ಆಮೇಲೆ ಮತ್ತೆ ಆರ್ಡಿನೋಸ್ ಆರ್ಡಿನೋ ಪ್ರಾಜೆಕ್ಟ್ಸ್ ಮಾಡಿದ್ದಾರೆ ಇವರೆಲ್ಲ. ಇವೆಲ್ಲ ನಮ್ಮ ಎನ್ ಟಿ ಟಿ ಎಫಲ್ಲೇ ಅವರೇ ನಾವೆಲ್ಲ ಪ್ರೊವೈಡ್ ಮಾಡಿರ್ತೀವೆಲ್ಲ ಇದನ್ನು ಕ ಕಾಂಪೊನೆಂಟ್ಸ್ ಎಲ್ಲ ಪ್ರೊವೈಡ್ ಮಾಡಿರ್ತೀವಿ. ಅವರು ಏನು ಮಾಡ್ತಾರೆ ಅಥವಾ ಇಲ್ಲೇ ಇನ್ಬಿಲ್ಟ್ ಮಾಡಿ ಇವನ್ನ ಪ್ರಾಜೆಕ್ಟ್ನ ಮಾಡಿದ್ದಾರೆ ಇವರು.
ಸೊ ಈ ರೀತಿ ಇಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ. ಅಂದರೆ ಎಲ್ಲೋ ಪ್ಲೇಸ್ಮೆಂಟ್ ಆಗುತ್ತೆ, ಬೇರೆ ಕಡೆನೂ ಆಗ್ತಾ ಇರ್ಬೋದು ಪ್ಲೇಸ್ಮೆಂಟ್ಸ್, ಬಟ್ ರೆಪ್ಯೂಟೆಡ್ ಕಂಪ್ನಿಯಲ್ಲಿ ಇವಾಗ ನೀವು ನೋಡ್ತಾ ಇರ್ಬೋದು Toyota Kirloskar four point three lakhs per annum. So ಇಷ್ಟೊಂದು ಸ್ಯಾಲ್ರಿ ಪ್ಯಾಕೇಜ್ನ ಕೊಟ್ಟು ಈ ವೈಷ್ಣವಿ ದೀಕ್ಷಿತ್, ಕಾವ್ಯ ನೋಡಿ ಇಲ್ಲಿ ಸಾಕಷ್ಟು ವಿದ್ಯಾರ್ಥಿನಿಯರು ಅವರೆಲ್ಲ ಒಳ್ಳೊಳ್ಳೆ ಪ್ಯಾಕೇಜಲ್ಲಿ ಹೋಗ್ತಾ ಇದ್ದಾರೆ. ಸೊ ಈ ವರ್ಷ ನಾವು ಮಿನಿಮಮ್ ಮಿನಿಮಮ್ ಇಪ್ಪತ್ತೈದು ಸಾವಿರ ಟೇಕ್ ಹೋಮ್ ಇರ ಇರೋ ಕೊಡುವಂಥ ಕಂಪ್ನಿಗಳನ್ನ ಮಾತ್ರ ನಾವು ಇನ್ವೈಟ್ ಮಾಡಿದ್ದೀವಿ ಕ್ಯಾಂಪಸ್ ಇಂಟರ್ವ್ಯೂಗೆ. ಸೊ ಬೇರೆ ಬೇರೆ ಕಂಪ್ನಿದು ಇರುತ್ತೆ, ಕಡಿಮೆ ಸ್ಯಾಲ್ರಿ ಕೊಡ್ತಾ ಇರ್ತಾರೆ, ಬಟ್ ನಾವು ಅವ್ರಿಗೆ ಎಂಟರ್ಟೈನ್ ಮಾಡಿಲ್ಲ. ಸೊ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿನಿಮಮ್ ಇಪ್ಪತ್ತೈದು ಸಾವಿರ ರೂಪಾಯಿ ಟೇಕ್ ಹೋಮ್ ಸ್ಯಾಲ್ರಿ ಸಿಗುವಂಥ ಕಂಪ್ನಿಗಳಿಗೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಲ್ಲ ಪ್ಲೇಸ್ ಆಗಿದ್ದಾರೆ.
ಇವರೆಲ್ಲ ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚು ಸ್ಯಾಲ್ರಿಯನ್ನು ಪಡೆಯುವಂಥ ವಿದ್ಯಾರ್ಥಿಗಳು ನೋಡ್ರಿ.
ಹೌದು ಹೌದು ಹೌದು. ಹೌದು, ಅಂದರೆ ಇಮಿಡಿಯೇಟ್ ತ್ರೀ ಇಯರ್ಸ್ ಮಾಡಿಬಿಟ್ಟು ಜಾಬಲ್ಲಿ ಹೋಗಿ ತಮ್ಮ ಫ್ಯಾಮ್ಲೀಸ್ಗೆ ಸಪೋರ್ಟ್ ಮಾಡುವಂಥವ್ರು ಆದಷ್ಟು ಈ ಒಂದು ಕೋರ್ಸ್ನ ಪ್ರಿಫರ್ ಮಾಡ್ತಾರೆ. ಹೈಯರ್ ಎಜುಕೇಷನ್ ಆಗೋರು, ಆಮೇಲೆ ಕೆಲವರು ಯಾರ್ಯಾರು ತಮ್ಮದೇ ಆದಂಥ ಒಂದು ಸ್ವಯಂ ಕಂಪ್ನಿನ ಹಾಕಬೇಕನ್ನೋರು, ಸೊ ಅಂಥವಂಥ ವಿದ್ಯಾರ್ಥಿಗಳೆಲ್ಲ ಜಾಸ್ತಿ ನಮ್ಮಲ್ಲಿ ಅಡ್ಮಿಷನ್ ಮಾಡಿಸ್ತಾ ಇರ್ತಾರೆ.
ಒನ್ ಇಯರ್ ಕೋರ್ಸು ಇದಾವೆ ಇಲ್ಲಿ.
ಒನ್ ಇಯರ್ ಕೋರ್ಸು ಇದ್ದಾವೆ. ಸೊ ಅದು ಬಂದುಬಿಟ್ಟು C P P C M ಅಂತ ನಾವು ಕರಿತೀವಿ ಅದನ್ನು. ಪೋಸ್ಟ್ ಡಿಪ್ಲೊಮಾ, ಹೊರಗಡೆ ಡಿಪ್ಲೊಮಾ ಮಾಡಿದವರು ಅಥವಾ ಎನ್ ಟಿ ಟಿ ಎಫ್ ಅಲ್ಲಿ ಡಿಪ್ಲೊಮಾ ಮಾಡಿದವರು ಸಹ ನಮ್ಮಲ್ಲಿ ಒಂದು ವರ್ಷದ ಪ್ರೋಗ್ರಾಮ್ನ ತೊಗೋಬೋದು. ಅದನ್ನು ಪೋಸ್ಟ್ ಡಿಪ್ಲೊಮಾ ಕೋರ್ಸ್ ಅಂತ ನಾವು ಕರಿತೀವಿ. ಸೊ ಈ ನಾನು ಹೇಳ್ದ ಹಾಗೆ ಯಾವುದೇ ಕೋರ್ಸ್ ನಮ್ಮಲ್ಲಿ ನಾವು ತೊಗೊಂಡ್ರು, ಇಲ್ಲಿ ತೊಗೊಂಡ್ರು ಅವರು ಪ್ಲೇಸ್ಮೆಂಟ್ ಅಸಿಸ್ಟೆನ್ಸ್ ಮಾತ್ರ ಎನ್ ಟಿ ಟಿ ಎಫ್ ಅಲ್ಲಿ ಕೊಡ್ತಾರೆ. ಇನ್ನೊಂದು ನಾನು ಪ್ರೌಡಾಗಿ ನಾನು ನಾನು ಕಳೆದ ಹದಿನೈದು ವರ್ಷದಿಂದ ನಾನು ವಿಟ್ನೆಸ್ ಮಾಡ್ತಾ ಇದ್ದೀನಿ. ಇದು ಅರವತ್ತೈದು ವರ್ಷ ಹಳೆಯ ಸಂಸ್ಥೆ ಆಗಿದೆ. ಬಟ್ ನಾನು ಪರ್ಸ್ನಲಾಗಿ ವಿಟ್ನೆಸ್ ಮಾಡ್ತಾ ಇರೋದೇನೆಂದರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವ್ರದ್ದು marks card sixth semester course completion ಲೇಟಾಗಿ ಸಿಗುತ್ತೆ, ಬಟ್ ಅವ್ರ ಪ್ಲೇಸ್ಮೆಂಟ್ ಆಫರ್ ಆಲ್ರೆಡಿ ಅವ್ರ ಕೈಯಲ್ಲಿರುತ್ತೆ. So before they finish their course they will be having their job offer letter. ಅದನ್ನು ನಾನು ಪ್ರೌಡಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವೆಲ್ಲ ನಮ್ಮ ವರ್ಕ್ಶಾಪ್ದಲ್ಲಿರೋ ಎಲ್ಲ ಮಷಿನ್ ಯೂಸ್ ಮಾಡ್ಕೊಂಡು ಕಾಸಿನ ಇವನ್ನ ಇವ ಪ್ರೆಸ್ ಟೂಲ್ನ ರೆಡಿ ಮಾಡಿದ್ದಾರೆ. ನಮ್ಮ students, final year students ready ಮಾಡಿದ್ದಾರೆ ಸರ್ ಇವ್ನು.
ಈ ಸ್ಟೂಡೆಂಟ್ಸೇ ರೆಡಿ ಮಾಡಿದ್ದು.
ಈಗ ಆಲ್ರೆಡಿ ಕಂಪ್ನಿ ಒಳಗೆ ಪ್ಲೇಸ್ಮೆಂಟ್ ಆಗಿ ವರ್ಕ್ ಮಾಡತ್ತಾರೆ ಈಗ ಅವರು. ಸೊ ಅವ್ರ ಪ್ರಾಜೆಕ್ಟ್ ಎಲ್ಲ ಡಿಸ್ಪ್ಲೇ ಇಟ್ಟಿರ್ತೇವೆ ರೀ ಅವನಿಗೆ.
ಇದೇ ಮಷಿನ್ಗಳನ್ನು ಬಳಸ್ಕೊಂಡು ಮಾಡಿದ್ದು.
ಎಲ್ಲ ಇಲ್ಲಿ ವರ್ಕ್ಶಾಪ್ದಾಗ ಇರೋ ಅಷ್ಟು ಮಷಿನ್ ಯೂಸ್ ಮಾಡ್ಕೊಂಡು ಮಾಡಿರೋರು ಸರ್ ಇದು.
ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಇದು ಎಲ್ಲ ನಮ್ಮ ಒಂದು ವರ್ಷದ ಸಿ ಪಿ ಪಿ ಎಮ್ ಅಂತ ಏನು ನಾನು ಕೋರ್ಸ್ ಹೇಳಿದೆ, ಹಾಗೂ ನಮ್ಮ ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಅಂತ, ಟೂಲ್ ಇಂಜಿನಿಯರಿಂಗ್ ಅಂತ ಏನು ಕೋರ್ಸ್ ಇದೆ, ಇವರೆಲ್ಲ ನಮ್ಮ ವಿದ್ಯಾರ್ಥಿಗಳೇ ಅವರು ಸ್ವತಃ ಅವರು ಕೈಯಾರೆ ಮಾಡಿದಂಥ ಕೆಲವೊಂದಷ್ಟು ಪ್ರಾಜೆಕ್ಟನ್ನು ನೀವು ಇಲ್ಲಿ ಗಮನಿಸ್ಬೋದು. ಒಂದು ವರ್ಷ ಹಾಗೂ ಮೂರು ವರ್ಷ ಡಿಪ್ಲೊಮಾ ಕೋರ್ಸನ್ನು ಯಾರು ವಿದ್ಯಾರ್ಥಿಗಳು ಮಾಡಿದ್ದಾರೆ ಮೆಕ್ಯಾನಿಕಲ್ ವಿಭಾಗದಲ್ಲಿ, ಅವರು ಅವ್ರ ಕೈಯಾರೆ ಮಾಡಿದಂಥ ಕೆಲವೊಂದಷ್ಟು ಪ್ರಾಜೆಕ್ಟ್ಸ್ ಅಂತ ಹೇಳ್ಬೋದು ಇವಕ್ಕೆ.
ನಮ್ಮಲ್ಲಿ ಬಾಯ್ಸ್ ಗರ್ಲ್ಸ್ ಎಲ್ಲರೂ ಇಲ್ಲಿ ವಿದ್ಯಾಭ್ಯಾಸನ ಮಾಡ್ಬೋದು. ಇದು seventy percent practical oriented, thirty percent theory ಇರೋದ್ರಿಂದ ಮಕ್ಕಳು ಆದಷ್ಟು ಏನು ಕಲಿತಾರೆ ಅದನ್ನು ಮಾಡೋದ್ರಿಂದ ಅವರಿಗೆ ಹೆಚ್ಚು ನಾಲೆಜ್ ಇರುತ್ತೆ. ಸೊ because of that ಆಮೇಲೆ ನಮ್ಮದು ಸಿಲೆಬಸ್ ಹೇಗಿರುತ್ತೆ ಅಂತಂದರೆ it continuously gets updated with an industry. So ಈ ಪ್ರೆಸೆಂಟ್ ಇಂಡಸ್ಟ್ರಿಯಲ್ಲಿ ಏನು ರಿಕ್ವೈರ್ಮೆಂಟ್ ಇದೆ, ಏನು ಲೇಟೆಸ್ಟ್ ಟೆಕ್ನಾಲಜಿ ನಡೀತಾ ಇದೆ, ಇಮಿಡಿಯೇಟ್ ಅವರು ಕಲಿಯೋದ್ರಿಂದ ಕಂಪ್ನಿಯವ್ರಿಗೂ ತುಂಬ ಅನುಕೂಲವಾಗಿರುತ್ತೆ ಇಂಥ ಒಂದು ವಿದ್ಯಾರ್ಥಿಗಳನ್ನ ಆನ್ ಜಾಬ್ ಟ್ರೈನಿಂಗ್ ಟ್ರೈನಿಂಗ್ನಲ್ಲಿ ತೊಗೊಳ್ಳೋದು. ಸೊ ಅವರಲ್ಲಿ ಹೆಚ್ಚು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು.
ಸರ್, ನನ್ನ ಹೆಸರು ಮಂಜುನಾಥ್ ಅಂತ, ನಾನಿಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ವರ್ಕ್ ಮಾಡ್ತಾ ಇದ್ದೇನೆ. ಹಾಗೆ sir, N T T F ಇದು ನೆಟ್ಟೂರ್ ಟೆಕ್ನಿಕಲ್ ಟ್ರೈನಿಂಗ್ ಫೌಂಡೇಶನ್ ಅಂತ. ಇದು ಕಳೆದ ಅರವತ್ತೈದು ವರ್ಷದಿಂದ ಈ ನಮ್ಮದು ಒಂದು ಸಂಸ್ಥೆ ಇಂಡಿಯಾದಲ್ಲಿ ಪ್ರಾರಂಭವಾಗಿದೆ. ಈ ಎನ್ ಟಿ ಟಿ ಎಫ್ ಧಾರವಾಡಕ್ಕೇ ಕಳೆದ ಅರವತ್ತು ವರ್ಷದ ಒಂದು ಇತಿಹಾಸ ಇದೆ. ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ನಮ್ಮ ಮಾಜಿ ಪ್ರಧಾನಿ ಆದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಬಂದು ಈ ಒಂದು ಸಂಸ್ಥೆಯನ್ನು ಉದ್ಘಾಟನೆ ಮಾಡಿದಂಥ ಒಂದು ಸಂಸ್ಥೆ ಇದು. ಸೊ ಇಲ್ಲಿವರೆಗೂ ಕೂಡ ಸಾಕ್ ಸಾವಿರಾರು ವಿದ್ಯಾರ್ಥಿಗಳು ನಮ್ಮಲ್ಲಿ ಈ ಒಂದು ಟೆಕ್ನಿಕಲ್ ಕೋರ್ಸಸ್ ಅಂತ ಏನು ನಾವು ಇಲ್ಲಿ ಕಂಡಕ್ಟ್ ಮಾಡ್ತೀವಿ, ಅವೆಲ್ಲ ಕೋರ್ಸ್ಗಳನ್ನು ಕಲಿತಾದ ನಂತರ ನಾವು ಅವರೆಲ್ಲರಿಗೂ ಉದ್ಯೋಗವನ್ನು ಕೊಡುವಂಥ ಒಂದು ಕೆಲಸವನ್ನು ಕಳೆದ ಅರವತ್ತೈದು ವರ್ಷದಿಂದ ಈ ಎನ್ ಟಿ ಟಿ ಎಫ್ ಸಂಸ್ಥೆ ಮಾಡ್ತಾ ಬಂದಿದೆ.
ಸರ್, ಇಲ್ಲಿ ಅಡ್ಮಿಷನ್ ತೊಗೊಳ್ಬೇಕಾದ್ರೆ ಏನು ಕ್ರೈಟೀರಿಯಾ ಇರಬೇಕು, ಹಾಗೆ ಇಲ್ಲಿ ಕೋರ್ಸ್ಗಳು ಯಾವ್ದ್ಯಾವ್ದು ಇದ್ದಾವೆ?
ಸರ್, ನಮ್ಮಲ್ಲಿ ಎಲ್ಲ ಕೋರ್ಸ್ಗಳಿಗೂ ವಿದ್ಯಾರ್ಹತೆ ಅಂತಂದರೆ ಅವ್ರದ್ದು ಟೆಂತ್ ಪಾಸ್ ಆಗಿರಬೇಕು. ಅಂದರೆ ಎಸ್ ಎಲ್ ಸಿ ಅಂತ ಏನು ನಾವು ಹೇಳ್ತೀವಿ, ಅದು ಪಾಸ್ ಆಗಿರಬೇಕು. ನಂತರ ಪಿ ಯು ಸಿ ಆದ ನಂತರನೂ ಕೂಡ ಮಾಡ್ಬೋದು. ಪಿ ಯು ಸಿ ಸೈನ್ಸ್ ಮಾಡಿದರೆ ಅವರಿಗೆ ಡೈರೆಕ್ಟಾಗಿ ಸೆಕೆಂಡರಿ ಅಂದರೆ ಲ್ಯಾಟ್ರಲ್ ಎಂಟ್ರಿ ದ್ವಿತೀಯ ವರ್ಷಕ್ಕೆ ಅವರಿಗೆ ಪ್ರವೇಶಾತಿ ದಾಖಲಾತಿ ಸಿಗುತ್ತೆ. ಹಾಗೆಯೇ I T I ಮಾಡಿದಂಥ ವಿದ್ಯಾರ್ಥಿಗಳು ಇದ್ದರೂ ಕೂಡ ಅವರು ಕೂಡ ಡೈರೆಕ್ಟಾಗಿ ಎರಡನೇ ವರ್ಷಕ್ಕೆ ಲ್ಯಾಟ್ರಲ್ ಎಂಟ್ರಿ ಅಡ್ಮಿಷನನ್ನು ನಾವು ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಒಂದು ಎಂಟ್ರೆನ್ಸ್ ಟೆಸ್ಟನ್ನು ನಾವು ಕಂಡಕ್ಟ್ ಮಾಡ್ತೀವಿ.
ಎಸ್ ಎಸ್ ಎಲ್ ಸಿ ಎಷ್ಟು ಪರ್ಸೆಂಟೇಜ್ ಆಗಿರ್ಬೇಕು ಸರ್?
ಸರ್, ಎಸ್ ಎಲ್ ಸಿಯಲ್ಲಿ ನಮಗೆ ಅವರು ಎಲ್ಲ ಕೋರ್ಸ್ಗಳಲ್ಲಿ ಉತ್ತೀರ್ಣರಾದರೆ ಸಾಕು. ನಮ್ಮ ಒಂದು ಎಂಟ್ರೆನ್ಸ್ ಟೆಸ್ಟ್ ಅಂತ ನಾವೇನು ಕಂಡಕ್ಟ್ ಮಾಡ್ತೀವಿ, ನಮ್ಮ ಟೆಸ್ಟಲ್ಲಿ ಅವರು ಟೆಸ್ಟ್ ಕ್ಲಿಯರ್ ಮಾಡಿದ ನಂತರ ಅವರಿಗೆ ನಾವು ನಮ್ಮ ಡಿಪ್ಲೊಮಾ ಕೋರ್ಸಸ್ಗಳಿಗೆ ನಾವು ಅಡ್ಮಿಷನನ್ನು ಕೊಡೋದು.
ಯಾವಾಗ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ ಸರ್, ಯಾವ ಸಮಯದಲ್ಲಿ?
ಸರ್, ಇದು ಎವ್ರಿ ಡೇ ಓಪನ್ ಇರುತ್ತೆ. ಲೈಕ್ ಹಾಂ, ಎಸ್ ಎಲ್ ಸಿ ರಿಸಲ್ಟ್ ಬರೋಕ್ಕಿಂತ ಮೊದಲು ಕೂಡ ನಾವು ನಮ್ಮ ಎಂಟ್ರೆನ್ಸ್ ತಗೊಳ್ಳುವಂಥ ಒಂದು ಪ್ರಕ್ರಿಯೆ ಸ್ಟಾರ್ಟ್ ಆಗಿರುತ್ತೆ.
ಅಂದರೆ ರಿಸಲ್ಟ್ ಬಂದ ನಂತರ? ಯಾವಾಗಿನಿಂದ ಸರ್?
ಹೆಚ್ಚು ಕಡಿಮೆ ನಮ್ಮದು ಜನವರಿ ಮಂತಿಂದ ನಾವು ಸ್ಟಾರ್ಟ್ ಮಾಡ್ತೀವಿ.
ಜನವರಿಯಿಂದ.
ಹಾಂ, ವಿದ್ಯಾರ್ಥಿಗಳು ಯಾರು ಕಾನ್ಫಿಡೆಂಟ್ ಇರ್ತಾರೆ, ಅವರು ಎಸ್ ಎಲ್ ಸಿ ರಿಸಲ್ಟನ್ನು ಅಥವಾ ಪಿ ಯು ಸಿ ಅಥವಾ I T I ನಾವು ಕ್ಲಿಯರ್ ಮಾಡ್ಕೋತೀವಿ ಅನ್ನೋವಂಥ ಭರವಸೆ ಇರುವಂಥ ವಿದ್ಯಾರ್ಥಿಗಳು ನಮ್ಮಲ್ಲಿ ರಿಸಲ್ಟ್ ಬರೋಕ್ಕಿಂತ ಮೊದಲೇ ಬಂದು ಎಂಟ್ರೆನ್ಸ್ ಎಕ್ಸಾಮನ್ನು ಕೊಟ್ಟು ಟೆಂಪ್ರರಿ ಅಡ್ಮಿಷನ್ ಅಂತ ಮಾಡಲಿಕ್ಕೆ ಒಂದು ಅವಕಾಶ ಇರುತ್ತೆ. ಸೊ ಅದನ್ನು ಮಾಡಿಬಿಟ್ಟು ಅವರು ಸೀಟನ್ನು ಕಾಯ್ದಿರಿಸ್ಕೊಂಡಿರ್ತಾರೆ. ರಿಸಲ್ಟ್ ಬಂದ ನಂತರ ಅವರು ಮತ್ತೆ ಉಳಿದಿರೋ ಪ್ರೊಸೆಸನ್ನು ಕಂಪ್ಲೀಟ್ ಮಾಡ್ತಾರೆ.
ಸರ್, ಇಲ್ಲೇ ಬಂದು ಎಕ್ಸಾಮ್ ಬರೀಬೇಕು ಸರ್?
ಹೌದು, near by any N T T F ಕ್ಯಾಂಪಸ್ಗೆ ನಮ್ಮ ಅವರ ಹತ್ತಿರ ಇರುವಂಥ ಯಾವ್ದಾದ್ರು ಎನ್ ಟಿ ಟಿ ಎಫ್ ಕ್ಯಾಂಪಸ್ಸಿಗೆ ಬಂದುಬಿಟ್ಟು ಆ ಒಂದು ಎಂಟ್ರೆನ್ಸ್ ಟೆಸ್ಟನ್ನು ಕೊಡ್ಬೋದು.
ಆನ್ಲೈನ್ ಇದೆ? ಸೊ ಎಂಟ್ರೆನ್ಸ್ ಟೆಸ್ಟಲ್ಲಿ ಏನೇನು ಇರ್ತದೆ ವಿಷಯಗಳು?
ಸರ್, ಈ ಒಂದು ಎಂಟ್ರೆನ್ಸ್ ಟೆಸ್ಟಲ್ಲಿ ಇದು ಟೆಂತ್ ಬೇಸ್ ಮೇಲೆ ನಾವು ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ. ಈ ಒಂದು ಟೆಸ್ಟಲ್ಲಿ ಮ್ಯಾಥಮೆಟಿಕ್ಸ್, ಸೈನ್ಸ್ ಮತ್ತು ಆಪ್ಟಿಟ್ಯೂಡ್ ಈ ಥರ ನೂರು ಮಾರ್ಕ್ಸ್ಗೆ ಒಂದು ಎಂಟ್ರೆನ್ಸ್ ಟೆಸ್ಟನ್ನು ಕಂಡಕ್ಟ್ ಮಾಡ್ತಾ ಇರ್ತೀವಿ. ನಮ್ಮಲ್ಲಿ ಎಲ್ಲ ಕೋರ್ಸ್ಗಳು ಟೆಕ್ನಿಕಲ್ ಸ್ಕಿಲ್ ಓರಿಯೆಂಟೆಡ್ ಕೋರ್ಸಸ್ ಅಂತ ನಾವು ಹೇಳಿಕ್ಕೆ ಬಯಸ್ತೀನಿ. ಒಂದು ಮೆಕ್ಯಾನಿಕಲ್ ರಿಲೇಟೆಡ್ ಅಂದರೆ tool engineering and digital manufacturing ಅಂತ ಬರುತ್ತೆ. ಮತ್ತೊಂದು mechatronics engineering and smart factory ಅಂತ, ಹಾಗೆ computer engineering and I T infrastructure ಅಂತ. ಈ ಮೂರು ಕೂಡ ಮೂರು ವರ್ಷ ಅವಧಿ ಇರುವಂಥ courses, three year duration courses.
Diploma ಮಾಡಿ I T I ಮಾಡ್ಕೊಂಡೆಲ್ಲ ಮಾಡ್ಬೋದಲ್ಲ, ಇಲ್ಲಿ ಯಾಕೆ ಬರಬೇಕು ವಿದ್ಯಾರ್ಥಿಗಳು?
ಸರ್, ಇದು ನಮ್ಮದು ಕೂಡ ಕೋರ್ಸಸ್ಸು ಡಿಪ್ಲೊಮಾ ಕೋರ್ಸ್ ಅಂತ ನಾವು ಅವಾರ್ಡ್ ಮಾಡೋದು. ನಮ್ಮ ಎಲ್ಲ ಕೋರ್ಸಸ್ಗಳಿಗೆ ಎನ್ ಸಿ ವೆಟ್ ಅಂದರೆ National Council for Vocational Education and Training ಈ ಒಂದು ಡಿಪಾರ್ಟ್ಮೆಂಟಿಂದ ನಮಗೆಲ್ಲ ಕೋರ್ಸಸ್ಗಳು ಮಾನ್ಯತೆ ಪಡೆದಿರುತ್ತೆ. ನಮ್ಮಲ್ಲಿ ಡಿಪ್ಲೊಮಾ ಮಾಡೋದ್ರಿಂದ ಒಂದು ಒಳ್ಳೆಯ ಅಡ್ವಾಂಟೇಜ್ ಏನಂತಂದರೆ, ನಮ್ಮಲ್ಲಿ ಕಲಿತಕ್ಕಂಥ ಪ್ರತಿಯೊಂದು ಹುಡುಗರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಇಲ್ಲಿವರೆಗೂ ಎಲ್ಲರಿಗೂ ಉದ್ಯೋಗ ಅವಕಾಶಗಳನ್ನು ಕೊಡ್ತಾ ಬಂದಿದ್ದೀವಿ. ಅದು ನಮ್ಮ ಹಿಂದೆ ನೀವು ನೋಡ್ತಾ ಇರ್ಬೋದು, ಎಲ್ಲ ಒಳ್ಳೆಯ ಇಂಡಸ್ಟ್ರೀಸ್, ರೆಪ್ಯೂಟೆಡ್ ಇಂಡಸ್ಟ್ರಿಯಲ್ಲಿ ಅವರಿಗೆ ಉದ್ಯೋಗ ಅವಕಾಶನ ಕೊಡ್ತಾ ಇದ್ದೀವಿ. ಅವರು ಟೋಟಲ್ ನಮ್ಮ ಆರು ಸೆಮಿಸ್ಟರಲ್ಲಿ ಫಿಫ್ತ್ ಸೆಮ್ ಮುಗಿದ ನಂತರ ಅವರು ಕ್ಯಾಂಪಸ್ ಸೆಲೆಕ್ಷನ್ ಒಂದು ಪ್ರಕ್ರಿಯೆನ ನಾವು ಸ್ಟಾರ್ಟ್ ಪ್ರಾರಂಭಿಸ್ತೀವಿ. ಈ ಐದನೇ ಸೆಮಿಸ್ಟರ್ ಮುಗಿದ ನಂತರ ನಾವೇನು ಅವರು ಇಂಟರ್ವ್ಯೂ ಪ್ರೊಸೆಸನ್ನು ಸ್ಟಾರ್ಟ್ ಮಾಡಿ ಸೆಲೆಕ್ಟ್ ಆದಂಥ ಮಕ್ಕಳಿಗೆ ಸಿಕ್ಸ್ ಸೆಮ್ ಮುಗಿದ ನಂತರ ಅವರು ಡೈರೆಕ್ಟಾಗಿ ಹೋಗಿ ಒಂದು ಇಂಡಸ್ಟ್ರಿಯನ್ನು ಜಾಯ್ನ್ ಆಗುವಂಥ ಒಂದು ಪ್ರಕ್ರಿಯೆ ಸರ್.
ಯಾವ್ಯಾವ ಕಂಪ್ನಿಗಳು ಬರ್ತವೆ ಸರ್ ಇಲ್ಲಿ?
ಸರ್, ನಮ್ಮಲ್ಲಿ ಸಾಕಷ್ಟು ಒಳ್ಳೆಯ ಕಂಪ್ನಿಗಳು ಬರ್ತವೆ. ಅಂದರೆ ಲೈಕ್ ಸ್ನೈಡರ್ ಎಲೆಕ್ಟ್ರಿಕಲ್ಸ್ ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಟಾಟಾ ಮೋಟರ್ಸ್ ಇರ್ಬೋದು, ಫಿಲಿಪ್ಸ್ ಇರ್ಬೋದು, ಟಿ ವಿ ಎಸ್ ಇರ್ಬೋದು, ಆಮೇಲೆ ಹಾಗೆಯೇ ಫಾನೋಕ್, ಇವೆನೋ ಮೆಂಡಾ, ಏಥರ್, ಈ ಥರ ಇನ್ನೂ ಸಾಕಷ್ಟು ಒಳ್ಳೊಳ್ಳೆ ಕಂಪ್ನಿಗಳು ನಮ್ಮಲ್ಲಿ ಪ್ರತಿ ವರ್ಷವೂ ಕ್ಯಾಂಪಸ್ಸಾಗಿ ಬರ್ತಾರೆ.
ಪ್ರತಿ ವರ್ಷ ಎಲ್ಲರೂ ವಿದ್ಯಾ ಎಲ್ಲ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗ್ತಾರೆ ಸರ್?
ಹೌದು,
ಒಂದು ವೇಳೆ ಸೆಲೆಕ್ಷನ್ ಆಗದೇ ಇದ್ದರೆ?
ನೈಂಟಿ ನೈನ್ ಪರ್ಸೆಂಟ್ ನಾವು ಎಲ್ರಿಗೂ ಉದ್ಯೋಗಾವಕಾಶನ ಕೊಟ್ಟೇ ಕೊಡ್ತೀವಿ. ಒನ್ ಪರ್ಸೆಂಟ್ ಸ್ಟೂಡೆಂಟ್ಸ್ ಏನಾದರೂ ಅವರು ಹೈಯರ್ ಸ್ಟಡಿಗೆ ಏನಾದ್ರು ಹೋಗ್ಬೇಕಂತ ಯಾರಾದ್ರು ಇಚ್ಛೆ ಉಳ್ತಾರೆ, ಅಂಥ ವಿದ್ಯಾರ್ಥಿಗಳಿಗೆ ನಾವು ಪ್ಲೇಸ್ಮೆಂಟ್ ಮಾಡಲ್ಲ. ಅಂದರೆ
ಅಂದರೆ ಕೋರ್ಸ್ ಕಂಪ್ಲೀಟ್ ಆದ ನಂತರ ಎಲ್ಲ ವಿದ್ಯಾರ್ಥಿಗಳು ಉದ್ಯೋಗಕ್ಕೆ ಜಾಯ್ನ್ ಆಗಿರ್ತಾರೆ.
ಹೌದು ಸರ್, ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಉದ್ಯೋಗ ಸಿಗೋವರೆಗೂ ಕಂಪ್ನಿಗಳನ್ನು ಕರ್ಕೊಂಡು ಬಂದು ಅಥವಾ ಕ್ಯಾಂಪಸ್ಸಿಗೆ ಇನ್ವೈಟ್ ಮಾಡಿ ಅವ್ರಿಗೆ ಇಂಟರ್ವ್ಯೂನ ಅರೇಂಜ್ ಮಾಡುವಂಥ ಜವಾಬ್ದಾರಿ ನಾವು ತಗೋತೀವಿ. ಸೊ ಹಾಗೆಯೇ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ಇಲ್ಲಿ ಉದ್ಯೋಗವನ್ನು ಸಿಗೋ ಹಾಗೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ.
ಈಗ ಹೈಯರ್ ಸ್ಟಡಿ ಮಾಡ್ಬೇಕಂತ ಹೇಳ್ತಾರೆ, ಇಂಜಿನಿಯರಿಂಗ್ ಹೋಗ್ಬೇಕಂತ ಹೇಳ್ತಾರೆ ಈಗ ಕಲ್ತವ್ರು, ಅದಕ್ಕೆ ಅವಕಾಶ ಇದೆಯಾ ಸರ್?
ನಮ್ಮಲ್ಲಿ ಹಾಂ ಮೂರು ವರ್ಷ ಕೋರ್ಸ್ ಮುಗಿದ ನಂತರ ಅವರು ಸರ್ಟನ್ ಡೀಮ್ಡ್ ಯೂನಿವರ್ಸಿಟಿಯಲ್ಲಿ ಅವರು ಉದ್ಯೋಗ ಅಂದರೆ ಹೈಯರ್ ಸ್ಟಡಿಯನ್ನು ಮಾಡೋದಕ್ಕೆ ಅವಕಾಶ ಇರುತ್ತೆ. ಲ್ಯಾಟ್ರಲ್ ಎಂಟ್ರಿ ಬಿ ಟೆಕ್ಕನ್ನು ಜಾಯ್ನ್ ಆಗ್ಬೋದು under management quota.
Engineering
Engineering ಕೂಡ ಮಾಡಲಿಕ್ಕೆ ಕೆಲವೊಂದಷ್ಟು ಕಾಲೇಜಲ್ಲಿ ಅವಕಾಶಗಳಿವೆ.
ಹಾಂ
ನಮ್ಮದು ಆ್ಯಾವ್ರೇಜ್ ಸ್ಯಾಲ್ರಿ, ಆ್ಯಾವ್ರೇಜ್ ಪ್ಯಾಕೇಜ್ ಇರೋದು like three point seven lakhs per ಅನಮ್ನಿಂದ eight lakhs per ಅನಮ್ವರೆಗೂ ನಮ್ಮ ವಿದ್ಯಾರ್ಥಿಗಳು ಅಂದರೆ ಬೇರೆ ಬೇರೆ ವಿಭಾಗದಲ್ಲಿ ಅವರೆಲ್ಲ ಕಂಪ್ನಿಯಲ್ಲಿ ಆಗಿರುವಂಥ ಕಡಿಮೆ ಅಂದರೂ ಇಪ್ಪತ್ತೈದು ಸಾವಿರದಿಂದ ಅವರು ಒಂದು ಪ್ಯಾಕೇಜನ್ನು ಸ್ಟಾರ್ಟ್ ಆಗುತ್ತೆ.
ಅಂದರೆ ಓ ತಿಂಗಳಿಗೆ ಮಿನಿಮಮ್ ಇಪ್ಪತ್ತೈದು ಸಾವಿರ ಸಂಬಳ ಇರುವ ಜಾಬ್ನಿಂದ ಅವರು ಪ್ರಾರಂಭಗೊಳ್ತದೆ ಇಲ್ಲ?
ಇಪ್ಪತ್ತೈದು ಸಾವಿರದಿಂದ ಹೌದು ಹೌದು it depends on the companies. ಇದು ಮೂವತ್ತೈದು ಮೂವತ್ತೇಳು ಸಾವಿರವರೆಗೂ ಕೆಲವೊಂದಷ್ಟು ಉದಾಹರಣೆಗಳು ಇದ್ದಾವೆ ನಮ್ಮಲ್ಲಿ.
ಕೇವಲ ಮೂರೇ ಮೂರು ವರ್ಷ ಕಲ್ತ್ರೆ ಸಾಕಿಲ್ಲಿ ಜಾಬ್ ಅಂತೂ ಗ್ಯಾರಂಟೀಡ್.
ಹೌದು ಸರ್, ನಮ್ಮಲ್ಲಿ ಇದು ಗ್ಯಾರಂಟಿ. ನಮ್ಮಲ್ಲಿ ಎಲ್ಲ ಕೋರ್ಸಸ್ಗಳು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಹಾಗೂ ಇಂಡಸ್ಟ್ರಿಯಲ್ ಓರಿಯೆಂಟೆಡ್ ಇರೋದ್ರಿಂದ ಈಗಿನ ದಿನಮಾನದಲ್ಲಿ ಲೇಟೆಸ್ಟ್ ಟೆಕ್ನಾಲಜಿ ಏನು ಇಂಟ್ರೊಡ್ಯೂಸ್ ಆಗ್ತಾ ಇದೆ ಮಾರ್ಕೆಟಲ್ಲಿ, ಇಂಡಸ್ಟ್ರಿಯಲ್ಲಿ ಏನು ಅವರಿಗೆ ಸ್ಕಿಲ್ ಇದ್ದರೆ ಎಂಪ್ಲಾಯ್ಮೆಂಟಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಅಂಶವನ್ನು ಮನಗಂಡು ನಮ್ಮ ಪ್ರತಿಯೊಂದು ಸಿಲೆಬಸನ್ನು ಆ ಅಕಾರ್ಡಿಂಗ್ಲಿ ಲೇಟೆಸ್ಟ್ ಟೆಕ್ನಾಲಜಿ ನಾವು ಆವಾಗ ವರ್ಷ ವರ್ಷಕ್ಕೆ ನಾವು ರಿವಿಷನ್ ಮಾಡ್ತಾ ಇರ್ತೀವಿ. ಸೊ ಎಲ್ಲ ಹೊಸ ಒಂದು ಪಠ್ಯಕ್ರಮವನ್ನು ತಯಾರು ಮಾಡಿ ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಟ್ರೈನಿಂಗ್ ಕೊಡುವ ಒಂದು ಕಾರಣದಿಂದ ಪ್ರತಿ ವರ್ಷವೂ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಉದ್ಯೋಗಾವಕಾಶಗಳು ಸಿಗುವಂಥ ಅವಕಾಶಗಳು ಹೆಚ್ಚಾಗಿರುತ್ತೆ.
ಕೆಲವರು ಸ್ವ ಉದ್ಯೋಗ ಮಾಡ್ಬೇಕಂದ್ಕೊಂಡು ಇಚ್ಛೆ ಪಡ್ತಾರೆ, ಅವರಿಗೆ ಏನು ಬೆನಿಫಿಟ್ ಇದೆ?
ಸರಿ, ನಮ್ಮಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಯಾರು ಇಲ್ಲಿಂದ ಕಲ್ತು ಹೋಗಿದ್ದಾರೆ, ಅವರು ಇವತ್ತು ಬರೀ ಉದ್ಯೋಗ ಮಾಡೋದಲ್ಲದೆ ಉದ್ಯೋಗ ನೀಡುವಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂತಂದರೆ there are so many examples ನಮ್ಮ ಸ್ಟೂಡೆಂಟ್ಸು ಎಂಟರ್ಪ್ರಿನರ್ಸ್ ಆಗಿರುವಂಥದ್ದು. ನಮ್ಮ ಕ್ಯಾಂಪಸ್ಸಲ್ಲಿ ನೀವು ಹೊರಗಡೆ ಒಂದಷ್ಟು ನಾವು ಡಿಸ್ಪ್ಲೇ ಮಾಡಿರೋ ಒಂದು ಟೆಸ್ಟಿಮನಿಯನ್ನು ನೀವು ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು. ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ಅವ್ರದ್ದೇ ಆದ ಸ್ವಂತವನ್ನು ಉದ್ಯಮವನ್ನು ಆರಂಭಿಸಿ ಬರೀ ಉದ್ಯೋಗ ಮಾಡೋದಲ್ಲದೆ ನೂರಾರು ಜನಕ್ಕೆ ಉದ್ಯೋಗವನ್ನು ಕೊಟ್ಟು ಉದ್ಯೋಗದಾತರಾಗಿ ಕೂಡ ಆಗಿರುವಂಥ ಉದಾಹರಣೆಗಳು ಸಾಕಷ್ಟು ನಮ್ಮಲ್ಲಿ ಕಾಣ್ತಾ ಇದ್ದಾವೆ.